Most of the patients what we see are in advanced stages. For more number of patients across the world compared to any other modality. But what has happened now? We have seen that there has been global decrease in cancer we have seen. So once the cancer patient survives for longer period of time, we want next thing to, we want them to survive with a good quality of life. For example, if there is no to come to pay, we don't want patient to come to us throughout the life. And support, along with the technology, what we have of the radiation. Along with that, last few decades, what we have seen is chemotherapy, in a side effects. How have we been able to do this with the technology? We have reduced side effects. What next? So we want patients. They invented something called as a multi leaf or a micro multi leaf collimator. Through, along with the schoenberg group, came up. In Stanford with cyberknife. So what? Here we are all actually talking about is precision is the key. So we know that like normally when we are talking, they explained about the role of uh, the cyberknife, the role of radiation, how the radiation has evolved over a period of time. So to the place where radiation comes from, what we call in our terms is a gantry. ಫಸ್ಟ್ ಈಗ ಇವತ್ತು ಸೈಬರ್ ನೈಫ್ ಅಕಾಡೆಮಿ ಅಂತ ಅಪೋಲೋ ಕ್ಯಾನ್ಸರ್ ಸೆಂಟರ್ ಬನ್ನಿರ್ಘಟ್ಟ ರೋಡ್ ಅಲ್ಲಿ ನಾವು ಶುರು ಮಾಡಿದ್ವಿ ಬ್ಯಾಂಗ್ಳೂರಲ್ಲಿ ಸೊ ಇನ್ ಕೊಲಾಬ್ರೇಷನ್ ವಿತ್ ಆಕ್ಯುರೇ ಕಂಪನಿ ವೆರ್ ಸೈಬರ್ ನೈಫ್ ಮ್ಯಾನುಫ್ಯಾಕ್ಚರರ್ ಸೊ ಇದು ಏನಪ್ಪ ಏನಪ್ಪಾ ಅಂದ್ರೆ ಸೈಬರ್ ನೈಫ್ ಟ್ರೀಟ್ಮೆಂಟ್ ಅಂತ ಒಂದಿದೆ ಇಸ್ ಅ ರೋಬೋಟಿಕ್ ರೇಡಿಯೋ ಸರ್ಜರಿ ಸಿಸ್ಟಮ್ ಸೊ ಇಸ್ ಅ ರೋಬೋಟಿಕ್ ಅಸಿಸ್ಟೆಡ್ ರೇಡಿಯೇಷನ್ ಸೊ ಇದರಲ್ಲಿ ಹೈಪ್ರೆಸಿಷನ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ ಸೊ ಅದರಲ್ಲಿ ಏನಪ್ಪ ಅಂತಂತಂದ್ರೆ ಸ್ಮಾಲ್ ಟ್ಯೂಮರ್ಸ್ ಬ್ರೈನ್ ಟ್ಯೂಮರ್ಸ್ ಮತ್ತೆ ಔಟ್ಸೈಡ್ ಬಾಡಿ ಎಲ್ಲಾದ ಟ್ರೀಟ್ಮೆಂಟ್ ಕೊಡಬಹುದು ಸೊ ಇದೇ ಟೋಟಲಿ ನಾನ್ ಇನ್ ಟ್ರೀಟ್ಮೆಂಟ್ ಅನಸಿಷ್ಯ ಬೇಕಾಗಲ್ಲ ಸೊ ಬಟ್ ಈವನ್ ರೀ ರೇಡಿಯೇಷನ್ ಅಥವಾ ರೀಟ್ರೀಟ್ಮೆಂಟ್ ಬೇಕಾಗಿದೆ ಅಂದ್ರೆ ಅದರಲ್ಲೂ ಟ್ರೀಟ್ಮೆಂಟ್ ಮಾಡಬಹುದು ಸೊ ಮತ್ತೆ ಈವನ್ ಸ್ಟೇಜ್ ಫೋರ್ ಡಿಸೀಸ್ ಅಲ್ಲಿ ಸ್ಟೇಜ್ ಫೋರ್ ಡಿಸೀಸ್ ಅಲ್ಲಿ ಲೋಕಲೈಸ್ಡ್ ಫೋಕಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೆ ಇದನ್ನ ತುಂಬಾ ಅನುಕೂಲ ಪೇಶೆಂಟ್ಸ್ ಎಲ್ಪ್ ಆಗುತ್ತೆ ಸೊ ಈ ಅಕಾಡೆಮಿ ಏನಕ್ಕಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಸ್ ಬಿ ಆರ್ ಟಿ ಅಂತ ಏನ್ ಹೇಳ್ತಾ ಇದೀವಿ ಇದು ತುಂಬಾ ಬೇಕಾಗುತ್ತೆ ಪೇಷಂಟ್ಸ್ ಗಳಿಗೆ ಕ್ಯಾನ್ಸರ್ ಪೇಷಂಟ್ಸ್ಗೆ ಅದರಲ್ಲಿ ಅದಕ್ಕೆ ಟ್ರೈನಿಂಗ್ ಮಾಡಿ ಜನ ನಮ್ಮ ರೇಡಿಯೇಷನ್ ಆಂಕಾಲಜಿಸ್ಟ್ ಫಿಸಿಸಿಸ್ಟ್ ಟೆಕ್ನಾಲಜಿಸ್ಟ್ ಇವನ್ನೆಲ್ಲ ಆಸ್ ಅ ಗ್ರೂಪ್ ಟ್ರೈನ್ ಮಾಡಿದ್ರೆ ದೇ ವಿಲ್ ಗೋ ಗೋ ಅಂಡ್ ಪ್ರಾಕ್ಟೀಸ್ ಔಟ್ಸೈಡ್ ಸೊ ಅದಕ್ಕೋಸ್ಕರ ಯೂಜ್ವಲಿ ಇಸ್ ಎ ತ್ರೀ ಟು ಫೈವ್ ಡೇಸ್ ಆಫ್ ಟ್ರೀಟ್ಮೆಂಟ್ ಬೇರೆ ಕಡೆ ಹೋಗಿ ಯೂರೋಪ್ ಅಥವಾ ಯು ಎಸ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋ ಇದು ಟ್ರೈನಿಂಗ್ ಮಾಡೋದ್ರ ಬದಲು ಇಲ್ಲೇನೆ ಮಾಡಬೇಕು ಅಂತ ನಮ್ಮ ಉದ್ದೇಶ ಸೊ ಇದ್ರ ಬಗ್ಗೆ ಲೈಕ್ ಸೈಬರ್ ನೈಫ್ ಅಕಾಡೆಮಿ ಆ್ಯಂಡ್ ಅಕ್ಯುರೇ ಆಸ್ ಅಗ್ರೀಡ್ ವಿತ್ ಅಪೋಲೋ ಕ್ಯಾನ್ಸರ್ ಸೆಂಟರ್ ಇಲ್ಲಿ ಮತ್ತೆ ನಾವು ಚೆನ್ನೈಲಿ ಅಪೋಲೋದಿಂದ ನಾವು ಮಾಡ್ತಾ ಇದೀವಿ ಸೊ ಇದನ್ನ ಉಪಯೋಗಿಸ್ಕೋಬೇಕು ಅಂಡ್ ಆಲ್ಸೋ ಅವೇರ್ನೆಸ್ ಅಬೌಟ್ ದಟ್ ಇಸ್ ಸೈಬರ್ ಟ್ರೀಟ್ಮೆಂಟ್ ಆಲ್ಸೋ ಕ್ಯಾನ್ಸರ್ ಪೇಷಂಟ್ ಬಗ್ಗೆ ಅದನ್ನ ತಗೊಂಡ್ರೆ ದೇರ್ ಇಸ್ ಅ ಒನ್ ಟ್ರೀಟ್ಮೆಂಟ್ ವೇರ್ ಫೋಕಸ್ ರೇಡಿಯೇಷನ್ ಯೂಸ್ ಮಾಡಿ ಆಸ್ ನಾನ್ ಇನ್ವೇಸಿವ್ ಪ್ರೊಸೀಜರ್ ಅಂತ ಹೇಳ್ತೀವಿ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಸರ್ಜರಿ ಮಾಡೋಕ್ಕಾಗಲ್ಲ ಅದರ ಡೀಪ್ ಸಿಟೆ ಟ್ಯೂಮರ್ಸ್ ಇರುತ್ತೆ ಮತ್ತೆ ಇದಕ್ಕೆಲ್ಲ ಅದನ್ನು ಉಪಯೋಗಿಸ್ಕೋಬಹುದು ಇದು ಪೇಷಂಟ್ಸ್ ಅಲ್ಲಿ ಏನಕ್ಕಪ್ಪ ಅಂದ್ರೆ ಈವನ್ ಅಫೋರ್ಡಬಿಲಿಟಿ ಇಸ್ ಕನ್ಸರ್ಟ್ ಆಲ್ ದಿ ಪ್ರೋಗ್ರಾಮ್ಸ್ ಸೊ ಲೈಕ್ ಈವನ್ ದಿ ಸಮ್ ಆಫ್ ದಿ ನ್ಯಾಷನಲ್ ಸ್ಕೀಮ್ಸ್ ಇರ್ಬೋದು ಗೌರ್ಮೆಂಟ್ ಸ್ಕೀಮ್ಸ್ ಇನ್ಶೂರೆನ್ಸ್ ಇದರಲ್ಲಿ ಕವರ್ ಆಗ್ತಾ ಇದೆ ಪ್ಲಸ್ ಲೈಕ್ ಔಟ್ ಆಫ್ ಪಾಕೆಟ್ ಕ್ಯಾಶ್ ಪೇಷಂಟ್ಸ್ ಸೊ ಇಸ್ ಅ ವ್ಯಾಲ್ಯೂ ಫಾರ್ ಮನಿ ಏನು ಅಂದರೆ ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ತುಂಬಾ ಕಮ್ಮಿ ಇರುತ್ತೆ ಇದರಿಂದ ಆ್ಯಂಡ್ ಎಫೆಕ್ಟಿವಿಟಿ ಇಸ್ ಬೆಟರ್ ಸೊ ಇದನ್ನು ಸೊ ನೋ ಇಲ್ಲ ಸೊ ಇದು ಅದನ್ನೇ ಹೇಳ್ತಾ ಇದೆ ಇಸ್ ಅ ಸೂಪರ್ ಸ್ಪೆಷಾಲಿಟಿ ಟ್ರೀಟ್ಮೆಂಟ್ ಸೊ ರೇಡಿಯೇಷನ್ ಇಸ್ ಅ ಒನ್ ಆಫ್ ದಿ ಸೂಪರ್ ಸ್ಪೆಷಾಲಿಟಿ ಬ್ರಾಂಚ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಏನಪ್ಪ ಏನಂದ್ರೆ ಒಬ್ಬರು ಡಯಾಗ್ನೋಸಿಸ್ ಮಾಡೋಕೆ ರೇಡಿಯಾಲಜಿಸ್ಟ್ ಮತ್ತೆ ನ್ಯೂಕ್ಲಿಯರ್ ಮೆಡಿಸಿನ್ ಇಮೇಜಿಂಗ್ ಅಂತ ಹೇಳ್ತಾರೆ ಬಯಾಪ್ಸಿ ಮಾಡಿದ್ರೆ ಪೆಥಾಲಜಿಸ್ಟ್ ಇರ್ತಾರೆ ಸೊ ಅದಾದ್ಮೇಲೆ ಟ್ರೀಟ್ಮೆಂಟ್ ಗೆ ಸರ್ಜನ್ಸ್ ಮೆಡಿಕಲ್ ಆಂಕಾಲಜಿಸ್ಟ್ ರೇಡಿಯೇಷನ್ ಆಂಕಾಲಜಿಸ್ಟ್ ಈ ತರ ಮೂರು ಎಲ್ಲ ಡಿವಿಷನ್ಸ್ ಇದೆ ಸೊ ಇದರಲ್ಲಿ ರೇಡಿಯೇಷನ್ ಆಂಕಾಲಜಿ ಆಫ್ಟರ್ ಎಮ್ ಬಿ ಬಿ ಎಸ್ ಡಿಗ್ರಿಲಿ ಅದಾದಮೇಲೆ ಎಮ್ ಡಿ ಡಿಗ್ರಿ ಅಂತ ಬರುತ್ತೆ ಅದಾದಮೇಲೆ ನೆಕ್ಸ್ಟ್ ಸೂಪರ್ ಸ್ಪೆಷಾಲಿಟಿ ನೀವು ಇದನ್ನು ಎಸ್ ಬಿ ಆರ್ ಟಿ ಮಾಡಬೇಕು ಅಂದರೆ ಆ ಎಸ್ ಬಿ ಆರ್ ಟಿಗೆ ಸೊ ಬೇಸಿಕ್ ರಿಕ್ವೈರ್ಮೆಂಟ್ ಇಸ್ ರೇಡಿಯೇಷನ್ ಆಂಕಾಲಜಿ ಎಮ್ ಡಿ ರೇಡಿಯೋಥೆರಪಿ ಥೆರಪಿ ಆರ್ ಡಿ ಎನ್ ಬಿ ರೇಡಿಯೋಥೆರಪಿ ಆಮೇಲೆ ಮತ್ತೆ ಫಿಸಿ ಟೆಕ್ನಾಲಜಿ ಇಷ್ಟು ಮತ್ತು ಆ್ಯಸ್ ಅ ಟೀಮ್ ನಾವು ವರ್ಕ್ ಮಾಡ್ತಾ ಇರ್ತೀವಿ ಸೊ ಅದು ಎಸ್ ಬಿ ಆರ್ ಟಿ ನಾರ್ಮಲ್ ರೇಡಿಯೇಷನ್ ಒಂದು ಎಕ್ಸ್ಟ್ರಾ ಎಸ್ ಬಿ ಆರ್ ಟಿ ಮಾಡಬೇಕು ಅಂತಂದರೆ ಅದಕ್ಕೆ ಇದು ಕೋರ್ಸ್ ಇದು ಅಂತ ಇಟ್ಸ್ ವೆರಿ ಸ್ಪೆಷಲೈಸ್ಡ್ ನೀಶ್ ಕೋರ್ಸ್ ಅಂತಂದರೆ ಅದು ಎಸ್ ಪಿ ಆರ್ ಟಿ ಎಮ್ ಡಿ ಬಂದು ಅದಾದಮೇಲೆ ಯೂಜ್ಲಿ ರೇಡಿಯೇಷನ್ ಆಂಕಾಲಜಿ ಮಾಡ್ತಾ ಇರ್ತಾರೆ ಪ್ರಾಕ್ಟೀಸ್ ರೇಡಿಯೇಷನ್ ಮಾಡ್ತಾ ಇರ್ತಾರೆ ಆ್ಯಸ್ ಎ ಎಕ್ಸ್ಟ್ರಾ ಇದನ್ನ ನೀವು ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ ರೈಟ್ ನಾವು ಅಕ್ರಾಸ್ ಇಂಡಿಯಾ ಆಲ್ಮೋಸ್ಟ್ ಅರೌಂಡ್ ಎಂಟರಿಂದ ಹತ್ತು ಜಾಗದಲ್ಲಿ ಅವೈಲಬಿಲಿಟಿ ಇದೆ ಸೊ ಅದರಲ್ಲಿ ನಮ್ಮ ಇದರಲ್ಲೇ ಬೆಲೆಕ್ ಬೋತ್ ಇದ್ರಲ್ಲಿ ನೋಡಿದ್ರೆ ಎಕ್ಸ್ಪೀರಿಯನ್ಸ್ ವೈಸ್ ಪ್ರಾಬ್ಲಿ ಹೈಯೆಸ್ಟ್ ಇನ್ ದಿ ಇಂಡಿಯಾ ಮತ್ತೆ ಪ್ರಾಬ್ಲಿ ಹೈಯೆಸ್ಟ್ ಇನ್ ದಿ ವರ್ಲ್ಡ್ ಅಂತ ಅನ್ಬೋದು ಏನಕ್ಕೆ ಅಂದ್ರೆ ನಂಬರ್ ಆಫ್ ವೆರೈಟೀಸ್ ಆಫ್ ಪೇಶಂಟ್ಸ್ ನಮ್ಮ ಹತ್ರ ಏನಿದೆ ಸೊ ಅದನ್ನೆಲ್ಲ ಮಾಡಿದೀವಿ ಇಟ್ ಈಸ್ ನಾಟ್